ಹೆಮ್ಮೆ ಐತಿ ನನಗೆ, ಎಲ್ಲಕ್ಕಿಂತ ಹೆಮ್ಮೆ ಐತಿ. ಬೊಮ್ಮಾಯಿಕ್ಕಿಂತ 100 ದುಪ್ಪಟ್ಟು ಹೆಮ್ಮೆ ಐತಿ. ಯಾಕಂದರೆ ಕೃಷ್ಣಾರೆಡ್ಡಿಯವರು ಭಾಳ ಒಳ್ಳೆ ಕೆಲಸಗಾರ ಅದಾರ. ಅದು ನನಗೆ ಮನಸ್ಸಿಗೆ ಬಂತು. ಯಾಕಂದರೆ ತಡದಾಗ ಅದು ಬಡ್ಡಿ ವ್ಯವಹಾರದಾಗ ಕೊಲೆಯಾಗಿ ಅದು ಉರುಳು ಹಾಕ್ಕೊಂಡಿದ್ದು, ಅದನ್ನು ಸಹಿತಕ್ಕೆ ಅವರು ತಡಿಸಿ ಮಾಡ್ಯಾರ. ನನಗೆ ಮನಸ್ಸಿಗೆ ಬಂತು. ಯಾಕಂದ್ರೆ ಇಂಥ ಮಾಲಕ MLA ಯಾರೂ ಕೂಡಿಲ್ಲ. MLA ಆಗ್ಬೇಕಂದ್ರೆ ಇವರೇ ಆಗ್ಬೇಕು.
ಅಲ್ಲ, ಮುಂದೆ ಈಗ ಹುಟ್ಟಲ್ಲ, ಮುಂದೆ ಹುಟ್ಟೋದಿಲ್ಲ ಅದು ಆ ಥರ.
ಕಾಂಗ್ರೆಸ್ BJP ಏನು ಮಾಡಿಲ್ಲ ಇಲ್ಲಿವರೆಗೆ ಆದ್ರೆ?
ಇಲ್ರಿ, ಕಾಂಗ್ರೆಸ್ನವ್ರು ಏನು ಕಂಡನೂ ಇಲ್ಲ.
ಹಾಂ ಹಾಂ
ಅವ್ರವ್ರ ಜನಕ್ಕೆ ಅವರು ಬೆಂಬಲ ಕೊಡ್ತಾರೆ.
ಹ್ಞೂ
ಹೋಗೋ ಹುಡುಗಿಯರಿಗೆ ಮುಕ್ಳಿ ಕುಂಡಿಗೆ ಬಾರಿಸಿ ಹೋಗ್ತಾರೆ ಬೈಕ್ ಮ್ಯಾಗ. ನಮ್ಮ ಹಿಂದೂ ಆಗಲಿ ಯಾವುದೋ ಹುಡುಗಿಯರಿಗೆ ಹೊರ ಮುಕ್ಳಿ ಕುಂಡಿಗೆ ಬಾರಿಸಿ ಹೋಗ್ತಾರೆ.
ಹ್ಞೂ
ಈಗ ಕೃಷ್ಣಾರೆಡ್ಡಿ ಅಂತ ಅವ ಮಿಂಡ ಇದ್ದರೆ ಇದು ಕಾನೂನಿಗೆ ಬಲ್ಲವ ಅಂಥವನ್ನ ಇಲ್ಲೇ MLA ಆಗಿರ್ಬೇಕು.
ಯಾವ ಪಕ್ಷ ಇದು ರವಿ ಕೃಷ್ಣಾರೆಡ್ಡಿ ಅವ್ರದ್ದು?
ಇದು ಪಕ್ಷದ ರೀ ಇದು.
KRS ಪಕ್ಷ.
ಹಾಂ, KRS ಪಕ್ಷ, ಸ್ವತಃ ಪಕ್ಷ ಇದು.
KRS ಪಕ್ಷ, ಬ್ಯಾಟ್ರಿ ಗುರ್ತಿದು.
ಹಾಂ, ಬ್ಯಾಟ್ರಿ ಕೊಡ್ತೀರಿ, ಇದಕ್ಕೆ ಹಾಕೋದ್ರಿ.
ಇದಕ್ಕೆ ಹಾಕ್ತೀರಾ ತಾವು?
ನಾವು ಮಾತ್ರ ಅಲ್ಲಿ ಎಲ್ಲ ಜನಕ್ಕೆ ನಾನು 19 ಓಟು ಅವ್ರ ಮನ್ಯಾಗ 19 ಓಟು ಕಣ್ಣು ಮುಚ್ಕೊಂಡು ಅದಕ್ಕೆ ಹಾಕಿದೆ.
ಹ್ಞೂ ಹ್ಞೂ ಈ ಪಕ್ಷದ ಬಗ್ಗೆ ಎಲ್ಲಿ ನೀವು ನೋಡಿರೋದು?
ಆ ನಂತರ
ಎಲ್ಲಿ ನೋಡಿರಿ?
ಇಲ್ಲೇ ಶಿಗ್ಗಾಂವ್ಯಾಗ ನೋಡಿದ್ವಿ. ಇನ್ನೂ ಮಠ ಇನ್ನೂ ತಿಳಿದಿಲ್ಲ. ನಾವು ಶಿಗ್ಗಾಂವ್ಯಾಗ ನೋಡಿ ಇದೇ ಕಾನೂನು ತಡದಾಗ ಒಂದು ಗೇಮ್ ಆಗಿದ್ದು ಇಲ್ಲಿದ್ದು ನೋಡಿದೆ, ಅದನ್ನು ನನ್ನ ಮನಸ್ಸಿಗೆ ಬಂತು.
ಹ್ಞೂ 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 ಹ್ಞೂ
ಭಾಳ ಒಳ್ಳೆಯ ಮನುಷ್ಯಪ್ಪ, ಇಂಥವು ಇರ್ಬೇಕು.
ಹ್ಞೂ
ಏನಾಗೈತೆ ಅದು, ಅವ್ನು ಕೊಟ್ಟೇ ಇಲ್ಲ, ಇವ್ನು ಕೊಟ್ಟಿಲ್ಲ, ಇವ್ರು ಹಂಗೆ ಮಾಡಿಲ್ಲ, ಯಾರ್ದು ಕೊಟ್ಟು ಸ್ವಂತ ಜೋಬಿಗೆ ರೊಕ್ಕ ಖರ್ಚು ಮಾಡಿ ಗಾಡಿ ತೊಗೊಂಡೋಗಿ ಅದನ್ನು ಕೆಲಸ ಮಾಡ್ಯಾರ. ಅದಕ್ಕೆ
ಹ್ಞೂ
ಹೌದೌದು, ಎಲ್ಲ ಸ್ವಂತ ದುಡ್ಡೇ,
ಇಂಥವ್ರು ನಮಗೆ ಬೇಕು.
ಹ್ಞೂ
ಇದು ಇಡೀ ಜಗತ್ತಿಗೆ ಬಿಡ್ರಿ, ನಾ ಯಾವ ಮಗು ಹೆದರೋದಲ್ಲ.
ಪ್ರತಿಯೊಂದು ಸ್ವಂತ.
ಯಾಕಂದ್ರೆ ಯಾರಪ್ಪನ ತಿಂದಿಲ್ಲ ನಾವು.
ಹ್ಞೂ
ನಮ್ಗೆ ಒಳ್ಳೆಯ ವ್ಯಕ್ತಿ ಬೇಕು, ನಮ್ಗೆ ಪ್ರಜಾಕ್ಕೆ ಸಂಭಾಳಿಸ್ಬೇಕು. ಕಾನೂನು ಏನು ಬರ್ತೈತಿ ನಮ್ಗೆ ಸಿಗ್ಬೇಕು. ನಮಗೇನು ಬೇಕು ರೀ? ರೋಡ್ ಬೇಕು, ನೀರು, ಕರೆಂಟು. ಒಂದು ಪೈಪ್ಲೈನ್ ರೀ 8 ಲಕ್ಷ ಹಾಕಿ ನಾವು ತೊಗೊಂಡೇವಿ. ಮುನ್ಸಿಪಾಲ್ಟಿ ಇದ್ದು ಸತ್ತಂಗೆ 8 ಲಕ್ಷ ಹಾಕಿವ್ರಿ.
ಹ್ಞೂ
ಅಲ್ಲಿ ಮನೆಯವರು ಹಾಕಿ ಸ್ವಂತ ನೀರು ತೊಗೊಂಡೇವಿ. ಇದೇ BJP ಅವರು ಇದ್ರು ನಮ್ಗೆ ನೀರು ಕೊಟ್ಟಿಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ನಾವು BJP ಅವರು ನಿಜ, ನಮಗೊಂದು ಸೆಟ್ಟಾರ್ ಕೊಟ್ಟಿಲ್ಲ BJP ಅವರು.
ಈಗ KRS ಪಕ್ಷದಿಂದ ಯಾರು ನಿಂತಾರಂತ ಗೊತ್ತಾಯ್ತು ನಿಮಗೆ?
ರವಿ ಕೃಷ್ಣಾರೆಡ್ಡಿ ಅವ್ರಿ ನೋಡೇನ್ರಿ ಅವ್ರಿಗೆ.
ರವಿ ಕೃಷ್ಣಾರೆಡ್ಡಿ ಅವರೇ ನಿಂತಾರೆ. ಅವರು ನಮ್ಮ ರಾಜ್ಯಾಧ್ಯಕ್ಷರು.
ಹಾಂ,
ಈಗ ಹಂಗಾದ್ರೆ ಅವ್ರಿಗೆ ಸಪೋರ್ಟ್ ಮಾಡೋದು ನೀವು.
ಅವ್ರಿಗೆ ಸಪೋರ್ಟ್ ಮಾಡಿ ಪಕ್ಕಾ ರೀ. ಇದು 4ನೇ ವಾರ್ಡ್ ರೀ, ನಾಗರಾಜ್ ಸಿಂಗ್, ರಾಮ್ ಸಿಂಗ್ ರಜಪೂತ್.
ಎಷ್ಟನೇ ವಾರ್ಡ್ ನಿಮ್ಮದು? ನಿಮ್ಮ ಹೆಸರೇನು? 4ನೇ ವಾರ್ಡ್. ಹಾಂ ಹಾಂ. ನಿಮ್ಮ ವಾರ್ಡ್ನಾಗ ಎಲ್ಲರಿಗೆ ಹೇಳಿ ಇದು ಮಾಡಿಸ್ತೀರಾ?
ಎಲ್ಲರೂ ಮುಸ್ಲಿಮು ಹಾಕ್ತಾರೆ ಇದಕ್ಕೆ. ಯಾಕಂದರೆ ನಮ್ಗೆ ಒಳ್ಳೇದಾಗಬೇಕು.
ಹ್ಞೂ ಹ್ಞೂ
ಮಾಡಲಿ ಮಾಡಲಿ, ಎಲ್ಲರೂ ಕೈ ಜೋಡಿಸಿದ್ರೇ ಮತ್ತೆ ದೇಶ ಬದಲಾಗೋದು.
ಇವು ಪಠಾಣ್ ಗಿಟಾನ ಪಠಾಣ್ ಏನಿಲ್ಲ ರೀ, 60,000 ಹೊಡ್ದು ಓಡಿ ಹೋದ ಮತ್ತು ಬೊಮ್ಮಾಯಿನ ಬಂದ.
ಹಾಂ ಹಾಂ
ನಮ್ಗೇನು ಬೇಕು? ಈ ಇಂಥ ಪಕ್ಷ ಬೇಕು, ಹಾರ್ಡ್ ಇರಬೇಕು, ಕೆಲಸಗಾರ ಇರಬೇಕು.
ಹ್ಞೂ ಹ್ಞೂ
ಹೌದೌದು, ದಯವಿಟ್ಟು ಎಲ್ಲ ಕೈ ಜೋಡಿಸಿ. ಅವರು ನಿಮ್ಮ ರೋಡಲ್ಲ, ಇಡೀ ಶಿಗ್ಗಾವಿ ಅಲ್ಲ, ಎಲ್ಲರೂ ಚೇಂಜ್ ಮಾಡ್ತಾರೆ.
ಅದ ರೀ ಅಂಥವು ನಮ್ಗೆ.
ಆ ಶಕ್ತಿ ಅವರಲ್ಲಿದೆ.
ನಾ ಎಲ್ಲರಿಗೇನಂದೆ, ರವಿ ರೆಡ್ಡಿ ಅವ್ರ ಹತ್ರ ಹೋಗೋಣಪ್ಪ, ಹೋಗಿ ಕರ್ಸೋನು, ಇದೇನು ಹಲ್ಕಟ್ಗಿರಿ ಆಗೈತಿ ತೋರ್ಸೋನು, ತಾಬಡ್ದೋಡ್ ಕೆಲಸ ಮಾಡ್ತಾರೆ.
ಹ್ಞೂ, ಹಾಂ ಹಾಂ, ಮಾಡ್ತಾರೆ.
ರವಿ ಕೃಷ್ಣಾರೆಡ್ಡಿ ಅವ್ರು ಒಬ್ಬರೇ ಇಂಥ ಕೆಲಸ ಎಲ್ಲ ಮಾಡೋದು?
ಹೌದು ಹೌದು ಹೌದು. ಇನ್ನು ಬಿಟ್ಟರೆ ಯಾರೂ ಇಲ್ಲ. ಈ ಸುಭಾಷ್ ಚೌಹಾಣ್ ಇವ್ರು ಏನಿಲ್ಲ. ನನ್ನ ಈ ಪ್ರಚಾರ ಹೋಗಲಿ ಸುಭಾಷ್ ಚೌಹಾಣ್, ಅವೇನು ನಮ್ಗೆ ಹರ್ಕೊಳ್ಳೋಲ್ಲ.
ಹ್ಞೂ
ಯಾಕಂದ್ರೆ ಅವ್ರ ಅಪ್ಪನೇನು ತಿಂದಿಲ್ಲ ಅವ.
ಹ್ಞೂ.
ನಮ್ಗೇನು ಬೇಕ್ರಪ್ಪ ಬಡವ್ರಿಗೆ? ನಮ್ಮ ರೋಡು, ನೀರಿನ ಸೌಕರ್ಯ, ನಮ್ಗೆ ನಾವು ದುಡಿತೀವಿ ತಿಂತೀವಿ.
ಅದೇ ಅದೇ ಅದೇ, ಹಾಂ ಹಾಂ,
ಗೌರ್ಮೆಂಟ್ ನಮ್ಗೆ ಬೇಡ, 1 ರೂಪಾಯಿ ಬೇಡ. ನಮ್ಗೆ ನಮ್ಮ ಸೌಕರ್ಯ ನಮ್ಗೆ ಸಿಕ್ಕರೆ ಸಾಕು.
ಅದು ಅವ್ರವ್ರಿಗೊಂದು ಬಿಸ್ನೆಸ್ ಆಗ್ಬಿಟ್ಟಿದೆ.
ಕೇಂದ್ರದಿಂದ ಬರಾಕತ್ತೈತಿ, ಅದನ್ನು ತಟಾಯಿಸಿ ಕುಂತೀರಿ ನೀವು.
ಹ್ಞೂ ಹ್ಞೂ, ಅವ್ರವ್ರಿಗೆ ಅದು ಬಿಸ್ನೆಸ್ ಆಗ್ಬಿಟ್ಟದೆ. ದಯವಿಟ್ಟು ಈ ಸರಿ ಉಪಚುನಾವಣೆಗೆ ದಯವಿಟ್ಟು ಕೈ ಜೋಡಿಸ್ರಿ. ಅದು ಮುಂದಿನ ಕೆಲಸನ ನೋಡಿರಿ ನೀವೇನೆ ಹಂಗಿರುತ್ತೆ ಅದು.
ನೀವು ಪೂರ್ತಿ ಮನೆಗಳಿಗೆ ಎಲ್ಲರಿಗೂ ನಾ ಹೇಳೀನಿ, ಈ ಪ್ಯಾಟ್ರಿಕ್ ಬಿಟ್ರೆ ಇಲ್ಲಪ್ಪ. ಈಗ ದಗಡ ಅಂದ್ರೆ ಅವನ ಈಗ ಮೇನ್ ಮೆಂಡ, ಅವ್ನು ಬಿಟ್ರೆ ಯಾರೂ ಏನು ಮಾಡೋಕ್ಕಾಗಲ್ಲ.
ಹೌದು ಹೌದು ಹೌದು, ಬರೋಬ್ಬರಿ.
ಈಗ ಬೇಕಾದ್ರೆ ಕರೀರಿ, ಈ ರೋಡು ಪಾಡು ಹೆಂಗೆ ಮಾಡಿಸ್ತಾರೋ ನೋಡ್ರಿ ಅಂದೆ.
ಹ್ಞೂ
ನೀವು ಸುಭಾಷ್ ಕರೆದ್ರೆ ನಾ ಬಿಜಿ ಅದೀನಿ,
ಹ್ಞೂ, ಬರೀ ಯಾವುದೇ ಬಿಜಿ ಇರ್ತಾರೆ ಯಾವಾಗಲೂ.
ಬರೀ ಬಿಜಿ ಇರ್ತೀರಿ ನೀವು.
ಓಟ್ ಕೇಳಕ್ಕೆ ಬರೋ ಟೈಮಲ್ಲಿ ಬಿಜಿ ಇರೋಲ್ಲ.
ಓಟ್ ಕೇಳಕ್ಕೆ ಬರ್ಬೇಕಾದ್ರೆ ಬಿಜಿ ಇರೋದಲ್ಲ.
ಹಾಂ, ಅವಾಗ ಫ್ರೀ ಇರ್ತಾರೆ.
ಈಗ ರೀ ನಾವು ಕೊಟ್ಟಿಲ್ಲ ಬಿಡ್ರಿ ಸುಭಾಷ್ ಚೌಹಾಣ್ಗೆ, ವೋಟಿಂಗ್ ಲಿಸ್ಟ್ ತೊಗೊಂಡ್ರು, ಆಧಾರ್ ಕಾರ್ಡ್, OTP ಅದ ಬೇಕ್ರಿಪ್ಪ ನಿಮ್ಗೆ ಇಲೆಕ್ಷನ್ ಮಾಡೋರಿಗೆ, BJP ಸದಸ್ಯ ಮಾಡೋರಂತೆ.
ಅದೇ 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 ಮಾಡಕತ್ತ ಅದೇ ಕೆಲಸ.
ಹಾಂ,
ಉಪಚುನಾವಣೆ ಸ್ಟಾರ್ಟ್ ಆಯ್ತಲ್ಲ, ಇನ್ನು ಅದೇ ಕೆಲಸ ಮಾಡ್ತಾರೆ.
ಈಗ ಸುಭಾಷ್ ಚೌಹಾಣ್ ಪ್ಲಾಟ್ ಕೊಡೋದಲ್ಲ ಗೌರ್ಮೆಂಟ್ಲಿ ಮ್ಯಾಗ ನಾವು ಹೇಳಿ ಹಾಕಿಸ್ತೇವಲ್ಲ ಬಡವರು.
ಅದೇ ಅದೇ ಅದೇ
ಈಗ ನಿನ್ನ ಕೈಯಾಗ ಈಗ ಅದು ಅಂಡರ್ವಾರ ಮ್ಯಾಗಿನ ಬಂದಿರ್ತಾವೆ ಬಡವ್ರಿಗೆ.
ಹಾಂ,
ನಮ್ಗೆ ಇನ್ನೂ ಮಟ್ಟ ಮನೆ ಇಲ್ಲ, ಇಲ್ಲಾದ್ರೂ ನಾವು ಆರಾಮ್ ಸಂತೋಷ ಆಗದೀವಿ.
ಅವ್ರ ಕೈಯಿಂದೇನು ಕೊಡ್ಸಿಲ್ಲ ಅನ್ನಂಗಿಲ್ಲ.
ಆಯಿತು ನಾಗರಾಜಣ್ಣ, ಈ ಸಲ ರವಿ ಕೃಷ್ಣಾರೆಡ್ಡಿ ಅವ್ರನ್ನ ಇಲ್ಲಿ ಆರಿಸಿ ತರ್ತೀರಾ?
ಅವ್ರಿಗೆ ಜಯ ಮಾಡ್ಸನ್ರಿ ಅವ್ರಿಗೆ. ನಮ್ಗೆ ಹೆಮ್ಮೆ ಐತ್ರಿ ಅಂಥ ವ್ಯಕ್ತಿ ಇಲ್ಲಿದ್ದರೆ 1 ರೂಪಾಯಿ ತೊಗೊಳಂಗಿಲ್ಲ.
ಹ್ಞೂ
ಇವ್ರ ಹತ್ರ ಹೋದ್ರೆ ನೀವು ಬುಲಾಯ ಉಶೆ 5-4 ಜನ, ಇಶೆ 2000 ಜನ ಇದು ಹಲ್ಕಟ್ಗಿರಿ ಅದಾವೆ.
ಹಾಂ ಹಾಂ ಹಾಂ, 2000 1000 ದೇಕು ಗುಲಾಮ್ ಕರ್
ಹ್ಞೂ
ಮುಕ್ತಾರ್ದಾನಲ್ರಿ ಭಾಳ ಒಳ್ಳೆಯ ಮನುಷ್ಯ ಮುಕ್ತಾರ್.
छोड़ता ಗುಲಾಮ್.
ನಾನು ಕೈ ಎತ್ತಿ ಹೇಳ್ತೀನಿ, ಭಾಳ ಒಳ್ಳೆಯ ಮನುಷ್ಯ ಅವ ಮುಕ್ತಾರ.
ಹ್ಞೂ.
ಅವ್ನು ಸುಭಾಷ್ ಕೆಲಸ ಮಾಡ್ದಲ್ಲಿ ಮುಕ್ತಾರ್ಗೆ ಹೇಳಿದ್ವಿ, ಅವ ಪೈಪ್ಲೈನ್ ಹಾಕೋ.